ಅಗಾಧ ಜ್ಞಾನ ಶಕ್ತಿ ಸಂಪನ್ನ ಸ್ವಾಮಿ ವಿವೇಕಾನಂದರು, ಮಾತಾಜಿ ತ್ಯಾಗಮಯಿ ಅಭಿಮತ. ಸ್ವಾಮಿ ವಿವೇಕಾನಂದರು ಅಗಾಧ ಜ್ಞಾನಶಕ್ತಿ ಸಂಪನ್ನರಾಗಿದ್ದರು ಅಂತ ಚಳ್ಳಕೆರೆಯ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿಯವರು ತಿಳಿಸಿದರು. ಅವರು ಚಳ್ಳಕೆರೆ ನಗರದ ವಾಸವಿ ಕಾಲೋನಿಯ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಲಾಗಿದ್ದ ವಿಶ್ವಗುರು ಸ್ವಾಮಿ ವಿವೇಕಾನಂದರ ಎಂಬ ಪ್ರವಚನ ಮಾಲಿಕೆಯ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಸ್ವಾಮಿ ಸದಾಶಿವಾನಂದರ ಒಂದು ಸ್ಮೃತಿಗಳ ಬಗ್ಗೆ ವಿಶೇಷ ಪ್ರವಚನ ನೀಡಿದರು. ಈ ಒಂದು ಪ್ರವಚನದ ಆರಂಭದಲ್ಲಿ ಶ್ರೀಮದ್ ಭಗವದ್ಗೀತೆಯ ಶ್ಲೋಕಗಳನ್ನು ಚಿರಂಜೀವಿ ನಂದನ ವಿಶ್ರುತ್ ಮತ್ತು ಕುಮಾರಿ ಪ್ರತೀಕ್ಷಾ ಅವರು ಪಠಿಸಿದರು. ಈ ಸತ್ಸಂಗದ ಪ್ರಯುಕ್ತ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನೆ ಮತ್ತು ಆರತಿ ನಡೆಯಿತು. ಈ ಸತ್ಸಂಗ ಸಭೆಯಲ್ಲಿ ಸದ್ಭಕ್ತರಾದ M Lakshmi Vamshi, Saraswathamma, Govindaraju, Ratnamma Channabasappa, Geetha Nagaraj, Yatisham Siddapur, G Yashoda Prakash, C S Bharathi, Pankaja Channappa, P S Manikya Satyanarayana, Geetha Venkatesh Reddy, Chetan, Usha Srinivas, Deepa Raghavendra, Manish Chandan, Veena Manjunath, Vidya ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಆಧಾರ ನಿರಂಜನ ನರರೂಪಧಾರ ನಿರ್ಗುಣ ಗುಣಮಯ.
ಆನಂದಜಿಯವರು ಕಾಳಿಕೃಷ್ಣ ಠಾಕೂರ್ ಎಂಬ ಭಕ್ತನ ಮನೆಯಲ್ಲಿ ಉಳ್ಕೊಂಡಿದ್ದಾರೆ. ಅಲ್ಲಿ ಅವರು ಒಂದು ಕೋಣೆಯಲ್ಲಿ ಕುಳಿತುಕೊಂಡಿದ್ದಾರೆ. ಎದುರುಗಡೆ ಎಲ್ಲ ಭಕ್ತರು, ಶಿಷ್ಯರು, ಅಭಿಮಾನಿಗಳು ಕುಳಿತುಕೊಂಡಿದ್ದಾರೆ. ಸ್ವಾಮಿ ವಿವೇಕಾನಂದರು ಅವತ್ತು ಹಾಸ್ಯ ಮಾಡುವ ಭಾವದಲ್ಲಿ ಇದ್ದಾರೆ. ಅದಕ್ಕೆ ಅವರು ಸ್ವಾಮಿ ಶಿವಾನಂದರ ಹತ್ರ ಹೇಳ್ತಾರೆ, ನ ಏನಂತೀಯ, ನನ್ನನ್ನು ರಾಕ್ಷಸರ ಗುರು ಅಂತ ಕರೆಯೋಣವಾ ಅಂತ ಹೇಳ್ತಾ ಇದ್ದಾರೆ. ನಾನು ಶುಕ್ರಾಚಾರ್ಯ ಅಲ್ವಾ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಕಾರಣ ಏನು ಅಂದ್ರೆ, ಸ್ವಾಮೀಜಿಯವರು ವಿದೇಶಿಯರಿಗೆ ಬೋಧನೆ ಮಾಡಿದ್ರಲ್ವಾ, ವಿದೇಶಿಯರನ್ನು ಆಗ ಭಾರತೀಯರು ಮ್ಲೇಚ್ಛರು, ರಾಕ್ಷಸರು ಅಂತ ಕರಿತಾ ಇದ್ದದ್ದು. ಅದು ಒಂದು ಕಾರಣ. ಇನ್ನೊಂದು ಕಾರಣ ಏನು ಅಂದ್ರೆ, ಸ್ವಾಮೀಜಿಯವರ ಕಣ್ಣಿನ ಒಂದು ನರಕ್ಕೆ ಪೆಟ್ಟಾಗಿ ಬಿಟ್ಟಿತ್ತು. ಅದರಿಂದಾಗಿ ಅವರಿಗೆ ಕೊನೆಗಾಲದಲ್ಲಿ ಒಂದು ಕಣ್ಣು ಕಾಣಿಸ್ತಾ ಇರ್ಲಿಲ್ಲ. ಶುಕ್ರಾಚಾರ್ಯರಿಗೆ ಒಂದೇ ಕಣ್ಣಲ್ವಾ, ಅದಕ್ಕಾಗಿ ಸ್ವಾಮೀಜಿಯವರು ತಮ್ಮನ್ನು ತಾವು ಶುಕ್ರಾಚಾರ್ಯರು, ರಾಕ್ಷಸರ ಗುರು ಅಂತ ಹಾಸ್ಯ ಮಾಡ್ತಾ ಇದ್ದಾರೆ.
ಈ ಹೊತ್ತಿಗೆ ಶಿಷ್ಯ ಸ್ವಾಮಿ ಸದಾಶಿವಾನಂದರು ಬಂದು ಪ್ರಣಾಮ ಮಾಡಿ ಕುಳಿತುಕೊಳ್ತಾರೆ. ಆಗ ಸ್ವಾಮೀಜಿಯವರು ಹಾಸ್ಯ ಮಾಡುವ ಮೂಡಲ್ಲಿ ಇದ್ದದ್ರಿಂದ ಸ್ವಾಮೀಜಿ ಅವನಿಗೆ, ನೀನು ರಾಮಾನುಜ ಸಂಪ್ರದಾಯದ ಪ್ರಕಾರ ನಮಸ್ಕಾರ ಮಾಡು ಅಂತ ಹೇಳಿದ್ರು. ಬೇರೆ ಹೊತ್ತಿನಲ್ಲಾದ್ರೆ ಅವರು ಆ ರೀತಿಯೆಲ್ಲ ಮಾಡಿಸಿಕೊಳ್ಳುವವರಲ್ಲ. ಆದ್ರೆ ಈಗ ತಮಾಷೆ ಮಾಡಬೇಕು ಅಂತ ಅವರಿಗೆ ಅನ್ನಿಸಿದೆ. ಸ್ವಾಮಿ ಶಿವಾನಂದರು ಹೇಳ್ತಾರೆ, ಬೇಡ ಬೇಡ, ಅವನಿಗೆ ವಾತರೋಗ, ಅವನ ಮೂಳೆಗಳೆಲ್ಲ ನೋಯತ್ವೆ, ಇಲ್ಲ ಅದರಿಂದ ಅವನಿಗೆ ಒಳ್ಳೆಯದಾಗತ್ತೆ, ಮಾಡ್ಲಿ ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ್ರು. ಅವಸ್ಥೆ ಬಂದು ಬಿಡುತ್ತೆ. ಅವರು ಸಮಾಧಿಯಲ್ಲಿ ಲೀನರಾಗಿ ಬಿಡ್ತಾರೆ. ಶ್ರೀರಾಮಕೃಷ್ಣರು ಹೇಳಿದ್ರು, ನರೇಂದ್ರನ ಒಳಗಡೆ ಶಿವ ಇದ್ದಾನೆ. ಆ ಮಾತು ಸತ್ಯವಾಯಿತು. ಸ್ವಾಮೀಜಿ ಸಮಾಧಿ ಸ್ಥಿತಿಯಲ್ಲಿ ಕೆಲವು ನಿಮಿಷ ನಿಂತಿದ್ರು. ಆ ಒಂದು ಅದ್ಭುತ ದೃಶ್ಯವನ್ನು ನೋಡುವ ಭಾಗ್ಯ ಸುತ್ತಮುತ್ತಲಿನ ಶಿಷ್ಯರ ಪಾಲಿನದಾಗಿತ್ತು. ಬಳಿಕ ಸ್ವಾಮೀಜಿ ನಿಧಾನವಾಗಿ ನಡೆದುಕೊಂಡು ಈ ಹೀಗೆ ಸುತ್ತು ಹಾಕಿಕೊಂಡು ಹೋಗಿ ಕೇದಾರನಾಥ ಸ್ವಾಮಿಯ ಮುಂದೆ ನಿಂತ್ಕೊಳ್ತಾರೆ. ಅದು ಆರತಿಯ ಸಮಯ ಅಲ್ಲ, ಆದರೆ ಸ್ವಾಮೀಜಿಯವರ ಗೌರವಾರ್ಥವಾಗಿ ಅಂದು ಸ್ವಾಮಿಗೆ ವಿಶೇಷ ಆರತಿಯನ್ನು ಮಾಡಲಾಗುತ್ತೆ. ಆ ಕೇದಾರನಾಥ ದೇವಸ್ಥಾನದ ಮಹಂತರು ತಮ್ಮನ್ನು ಭೇಟಿಯಾಗಲಿಕ್ಕೆ ಬಂದಿದ್ದಾರೆ, ಅವರು ಪಕ್ಕದ ಕೋಣೆಯಲ್ಲಿ ಕಾಯ್ತಾ ಇದ್ದಾರೆ ಅಂತ ಹೇಳಿದ್ರು. ಈಗ ಸ್ವಾಮೀಜಿಯವರ ಭಾವ ಪೂರ್ಣ ಬದಲಾಯಿತು. ಅವರು ಗಂಭೀರ ಮೂರ್ತಿಯಾದ್ರು. ನಡೆದುಕೊಂಡು ಪಕ್ಕದ ಕೋಣೆಗೆ ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಕೇದಾರನಾಥ ದೇವಸ್ಥಾನದ ಪ್ರಧಾನ ಮಹಂತರು, ಅವರಿಗೆ ಎಂಬತ್ತು ವರ್ಷ ವಯಸ್ಸು, ಅವರು ಸನ್ಯಾಸಿ, ಅವರು ಬಂದಿದ್ದಾರೆ. ಅವರು ಸ್ವಾಮೀಜಿಯವರಿಗೆ ನಮೋ ನಾರಾಯಣಾಯ ಅಂತ ಹೇಳಿ, ಯಾವಾಗಲೂ ಇಬ್ರು ಸನ್ಯಾಸಿಗಳು ಪರಸ್ಪರ ಭೇಟಿಯಾದಾಗ ಓಂ ನಮೋ ನಾರಾಯಣಾಯ ಅಂತ ಪರಸ್ಪರ ಗ್ರೀಟ್ ಮಾಡುವುದು. ಹೇಗೆ ನಾವು ಜೈ ರಾಮಕೃಷ್ಣ ಅಂತ ಹೇಳ್ತೇವೋ ಆ ರೀತಿ ಓಂ ನಮೋ ನಾರಾಯಣಾಯ ಅಂತ ಗ್ರೀಟ್ ಮಾಡುವುದು. ಅಂತ ನೀವು ಆಸೆ ಪಡ್ತೀರೇನು? ನಮ್ಮ ಧರ್ಮದ ಪ್ರಾಚೀನತೆ, ನಮ್ಮ ಧರ್ಮದ ಮಹಿಮೆ, ಮಹತ್ವ, ಔನ್ನತ್ಯದ ಮುಂದೆ ಬೇರೆ ಯಾವುದಾದ್ರೂ ಧರ್ಮ ಯಾವತ್ತಾದ್ರೂ ನಿಂತ್ಕೊಳ್ಳಿಕ್ಕಾದ್ರೂ ಸ್ಥಳ ಇದೆಯಾ? ನೀವು ನೋಡಿದ್ರೆ ಅದೇ ನಿಜವಾದ ಧರ್ಮ ಎಂದು ಹೊಗಳ್ತಾ ಇದ್ದೀರಿ. ನಿಮ್ಗೆ ನಾಚಿಕೆ ಆಗಲ್ಲ? ಬೇರೆ ಎಲ್ಲ ವಿಷಯಗಳಲ್ಲಿ ಭಾರತ ಯುರೋಪು ಅಮೆರಿಕಾದ ದಾಸ ಆಗಿದೆ.
ಒಂದರಲ್ಲಿ ಅದು ಸ್ವತಂತ್ರವಾಗಿತ್ತು. ನೀವು ಈಗ ಆ ವಿಷಯದಲ್ಲೂ ಭಾರತವನ್ನು ಗುಲಾಮನನ್ನಾಗಿ ಮಾಡಬೇಕು ಅಂತಿದ್ದೀರಾ.
ಕಥಂ ಭೀಷ್ಮಮಹಂ ಸಂಖ್ಯೆ ದ್ರೋಣಂ ಚ ಮಧುಸೂದನ ಇಷುಭಿಃ ಪ್ರತಿಯೋತ್ಸ್ಯಾಮಿ ಪೂಜಾರ್ಹಾವರಿಸೂದನ. ಗುರೂನ್ ಹತ್ವಾ ಹಿ ಮಹಾನುಭಾವಾನ್ ಶ್ರೇಯೋ ಭೋಕ್ತುಂ ಭೈಕ್ಷಮಪೀಹ ಲೋಕೆ. ಹತ್ವಾರ್ಥಕಾಮಾಸ್ತು ಗುರೂನಿಹೈವ ಭುಂಜೀಯ ಭೋಗಾನ್ ರುಧಿರಪ್ರದಿಗ್ಧಾಃ. ನ ಚೈತದ್ವಿದ್ಮ ಕತರನ್ನೋ ಗರಿಯೋ ಯದ್ವಾ ಜಯೇಮ ಯದಿ ವಾ ನೋ ಜಯೇಯುಃ. ಯಾನೇವ ಹತ್ವಾ ನ ಜಿಜೀವಿಷಾಂ ಹಸ್ತೆऽವಸ್ಥಿತಾಃ ಪ್ರಮುಖೇ ಧಾರ್ತರಾಷ್ಟ್ರಾಃ. ಕಾರ್ಪಣ್ಯದೋಷೋಪಹತಸ್ವಭಾವಃ ಪೃಚ್ಛಾಮಿ ತ್ವಾಂ ಧರ್ಮಸಮ್ಮೂಢಚೇತಾಃ. ಯಚ್ಛ್ರೇಯಸ್ಯಾನ್ನಿಶ್ಚಿतं ಬ್ರೂಹಿ ತನ್ಮೇ ಶಿಷ್ಯಸ್तेऽಹಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ. ನ ಹಿ ಪ್ರಪಶ್ಯಾಮಿ ಮಮಾತ್ಮವೃದ್ಧ್ಯಾತ್ ಯಚ್ಚೋಕಮುಚ್ಛೋಷಣಮಿಂದ್ರಿಯಾಣಾम्. ಅವಾಪ್ಯ ಭೂಮಾ ಭೂಮಾವಸಪತ್ನವೃದ್ಧಂ ರಾಜ್ಯಂ ಸುರಾಣಾಮಪಿ ಚಾಧಿಪತ್ಯಂ. ಸಂಜಯ ಉವಾಚ. ಏವಮುಕ್ತ್ವಾ ಹೃಷೀಕೇಶಂ ಗುಡಾಕೇಶಃ ಪರಂತಪಃ ನ ಯೋತ್ಸ್ಯ ಇತಿ ಗೋವಿಂದಂ ಮುಕ್ತ್ವಾ ತೂಷ್ಣೀಂ ಬಭೂವಃ. ತಮುವಾಚ ಹೃಷೀಕೇಶಃ ಪ್ರಹತ್ಸನ್ನಿವ ಭಾರತ ಸೇನಯೋರ್ಭಯೋರ್मध्ये ವಿಷೀದಂತಮಿದಂ ವಚಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಓಂ ಶಾಂತಿ ಶಾಂತಿ ಶಾಂತಿಃ. ಹರಿಃ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.
लेभ्येते यज्ञविदो यज्ञक्षपितकल्मषाः। यज्ञशिष्टामृतभुजो यान्ति ब्रह्म सनातनम्। नायं लोकोऽस्त्ययज्ञस्य कुतोऽन्यः कुरु सत्तम। एवं बहुविधा यज्ञ वितता ब्रह्मणो मुखे। कर्मजान् विद्धि तान् सर्वान् एवं ज्ञात्वा विमोक्ष्यसे। श्रेयान् द्रव्यमयाद् यज्ञात् ज्ञानयज्ञः परन्तप। सर्वं कर्माखिलं पार्थ ज्ञाने परिसमाप्यते। तद्विद्धि प्रणिपातेन परिप्रश्नेन सेवया। उपदेक्ष्यन्ति ते ज्ञानैः ज्ञानिनस्तत्त्वदर्शिनः।
तत्त्वदर्शिनः। यज्ञात्वा न पुनर्मोहम् एवं यास्यसि पाण्डव। येन भूतान्यशेषेण द्रक्ष्यस्यात्मन्यथो मयि। अपि चेदसि पापेभ्यः सर्वेभ्यः पापकृत्तमः। सर्वैर्ज्ञानप्लवेनैव वृजिनं सन्तरिष्यसि। यथैधांसि समिद्धोऽग्निर्भस्मसात् कुरुतेऽर्जुन। ज्ञानाग्निः सर्वकर्माणि भस्मसात् कुरुते तथा। न हि ज्ञानेन सदृशं पवित्रमिह विद्यते। तत्स्वयं योगसंसिद्धो।